ಇದೇ ಇದ್ದ ತಮ್ಮನ ಬಳ್ಳಿ ನನ್ನ ಗಂಡ ಮತ್ತು ತಮ್ಮ ಹೋಗಿ ತವಿಡಲ ಗೌಡ ಅಂತ ನೋಡಿ ನಾನು ಸೌದಿನ ಅಪ್ಪ ಅವನು ಸೌದಿನ ಮಾವನ್ ತೆಗಿದಕ್ಕೆ ಹೌದಾ ಮಾರೇ ತುಂಬಾ ಒಳ್ಳೆ ಹೋಗಿ ತುಂಬಾ ಚೆನ್ನಾಗಿದೆಲೆ ಇನ್ನು ನೀನು ಈ ಪಕ್ಷದರೆಲ್ಲ ಬಂದ ಹಣ ಕೊಡ್ತಾ ಇದ್ದಾರೆ ಅದನ್ ಸುಮ್ಮನೆ ಕೋಟ್ರು ಖರ್ಚಿದೆ ಅಂತ ನೀನ್ ಖರ್ಚು ಮಾಡ್ಬೇಡ ಇದ್ ಮಕ್ಳು ನೋಡ್ಕೊಂಡಿರೋ ಅಂತ ಹೇಳಿದ್ದಾರೆ ಅಣ್ಣದೆ ತಮ್ಮನಿಗೆ ಕೂಡ ಅದೇ ಇದೆ ಇನ್ನು ನೀನು ಕೂಡ ನಡ್ಕೊಂಡು ಹೋಗುವಾಗ ಆಚೆ ಈಚೆ ದೊಡ್ಡ ಇರುತ್ತೆ ಬಂಡೆಗಳಿರುತ್ತೆ ನಾ ನೋಡ್ಕೊಂಡು ನೋಡ್ಕೊಂಡ್ಬೇಡಿ

ಅಡ್ಡಿಕೇಟು ಮತ್ತೊಂದು ಏನೂ ತಲೆ ಕಟ್ಟಿದೆ ನಾವು ಪಕ್ಷ ಜವಾಬ್ದಾರಿ ತಗೊಳ್ತದೆ ಖಂಡಿತ ಆಯ್ತು ನಾವು ತುಪ್ಪ ಮಗಳ ವಾಪಸ್ ತರಬೇಕಂತ ಸಾಧ್ಯ ಆದ್ರೆ ಖಂಡಿತ ನೀವು ಅದ್ರ ಬಗ್ಗೆ ನೀವು ನಿರ್ಧಾರ ಮಾಡಿ ಏನು ಸುಪ್ರೀಂ ಕೋರ್ಟ್ ಏನಾಗ್ಬೇಕು ಖಂಡಿತ ಮನೆಗೆ ಅದನ್ನ ಮೂರು ನಾನೇ ನೋಡಿದ್ದೇನೆ ಅವರ ಪಪಾಟಿಯಿಂದ ಅವರೊಂದು ಬುಕ್ಕಿಂದ ಎರಡು ನಂಬರ್ ತಗೊಂಡು ತಗೊಂಡೋಗಿತ್ತು ಆ ಒಂದು ನಮ್ಮ ಅಕ್ಕ ಅಂತ ಇನ್ನೊಂದು ನಮ್ಮ ಭಾವ ಅಂತ ಮೂರನೇ ಅಕ್ಕ ಅಂತ ಆ ನಂಬರ್ ನನಗಿದ್ರಲ್ಲಿ ಯಾವಾಗ ಜೂಮ್ ಮಾಡೋಕ್ಕಾಗಿತ್ತು ಇದೇ ಜೀಟ ಕಟ್ ಮಾಡಿಟ್ಟಿದ್ದಾರೆ ನೋಡಿ ಎಷ್ಟು ಬಿಟ್ ಮಾಡ್ಕೊಂಡಿದ್ದಾರೆ ಯಾರೊಟ್ಟಿಗೆ ಓದಿರ್ಬೇಕು ಎರಡು ದಿವಸ ಬರ್ಬೋದು ನೀವೇ ನಾವು ಇಲ್ಲಿ ಹೋಗ್ಬೇಡಿ निम्नलिखित दाईं ओर